ವಿಘ್ನ ನಿವಾರಕ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ. ಕಂದಗಲ್ಲ ಗ್ರಾಮದ ಶ್ರೀ ಹುಗ್ಗಿ ಬಸವೇಶ್ವರ ಯುವಕ ಮಂಡಳಿಯವರು ಗ್ರಾಮದ ಪ್ರಮುಖ ಸ್ಥಳ ಚಾವಡಿ ಕಟ್ಟಡದಲ್ಲಿ ಸರ್ವ ಜನರ ವಿಘ್ನಗಳ ನಿವಾರಣೆಗಾಗಿ ಗಣೇಶ್ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಜ್ಜಲ ಶ್ರೀ ಶಿಕ್ಷಣ ಸಂಸ್ಥೆಯ ಬಿಎಂ ಮಸ್ತಿಮಠ ಗುರುಗಳು, ಸತತವಾಗಿ ಅಂದಾಜು ಇಪ್ಪತ್ತೈದು ವರ್ಷದಿಂದ ಗಣಪತಿ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಸ್ಥಳೀಯ ಹುಗ್ಗಿ ಬಸವೇಶ್ವರ ಯುವಕ ಮಂಡಳಿಯವರು ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಸಂತೋಷ್ ಗುರುವಿನಮಠ, ಶಿವಕುಮಾರ್ ಮೂಲಿಮಠ, ವಿರೂಪಾಕ್ಷಯ್ಯ ಗುರುವಿನಮಠ, ಪ್ರಶಾಂತ್ ಸಜ್ಜನ್, ವೀರೇಶ್ ಸಜ್ಜನ್, ರುದ್ರೇಶ್ ವೀರಾಪುರ್, ಮುತ್ತು ಸಜ್ಜನ್, ವಿನಾಯಕ್ ಸಜ್ಜನ್, ಮುತ್ತು ಕುಸುಬಿ, ಮುತ್ತು ಹುಜರತಿ, ಈರಪ್ಪ ಗೋದಿ, ಶಿವುವಳ್ಳಿ, ಮಹಾಂತೇಶ್ ಸಜ್ಜನ್, ವಿನಾಯಕ ಗಾಣಿಗೇರ್, ನಾಗರಾಜ ತಳವಾರ್, ಗುರು ಸಜ್ಜನ್, ಹುಸೇನ್ ಬಲಕುಂದಿ, ಲಿಂಗರಾಜ ಶಿರಗುಂಪಿ, ಈರಣ್ಣ ಹುಣಸಿಸೆಟ್ಟರ್, ಕುಮಾರಸ್ವಾಮಿ, ನಾಗರಾಜ ಮಡಿವಾಳರ, ಮನೋಜ್ ಸಜ್ಜನ, ಮುತ್ತು ಚಂದ್ರಶೇಖರ ಸಜ್ಜನ, ವಿನಾಯಕ್ ಕೊಡಕೇರಿ ಇದ್ದರು. ವರದಿಗಾರರು ವೀರೇಶ್ ಶಿಂಪಿ, RURAL NEWS, ಕಂದಗಲ್.